ಅಣ್ಣ, ಇವತ್ತು ಬೆಂಗಳೂರು ಡೈರಿ ಎಲೆಕ್ಷನ್ ಪ್ರಯುಕ್ತ ಒಂದು ಮೀಟಿಂಗ್.
ಈಗ ಮೇ ಇಪ್ಪತ್ತೈದನೇ ತಾರೀಕು ನಡೀತಕ್ಕಂಥ ಬೆಂಗಳೂರು ಡೈರಿ ಚುನಾವಣೆಗೆ ನಾವು ಪೂರ್ವಭಾವಿ ಸಭೆಯನ್ನು ಇವತ್ತು ಹೆಸರುಘಟ್ಟ ಮತ್ತು ಯಲಹಂಕ ಹೋಬಳಿಯ ಒಟ್ಟು ಐವತ್ತೊಂದು ಡೈರಿಗಳ ಅಧ್ಯಕ್ಷರ ಸಭೆಯನ್ನು ಕರೆದಿದ್ವಿ. ಅದರಲ್ಲಿ ನಲವತ್ತೈದು ಜನ ಇವತ್ತು ಖುದ್ದಾಗಿ ಅವರೇ ಉಪಸ್ಥಿತರಿದ್ದರು. ಸೊ ಬೆಂಗಳೂರು ಡೈರಿಗೆ ಒಬ್ಬ ಒಳ್ಳೆಯ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಬೇಕು, ಡೈರೆಕ್ಟ್ರನ್ನು ಆಯ್ಕೆ ಮಾಡಬೇಕು, ರೈತರ ಪರ ಇರ್ತಕ್ಕಂಥ, ಆ ಊರಿನ ಡೈರಿಗೆ ಸಂಬಂಧಪಟ್ಟಂಗೆ ಯಾರು ಸಹಕಾರವನ್ನು ಕೊಡ್ತಾರೆ, ರೈತರಿಗೆ ಅನುಕೂಲ ಮಾಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಅಭ್ಯರ್ಥಿಯಾಗಿ ಕಡತನಮಲೆ ಸತೀಶು, ಬಿ ಜೆ ಪಿಯ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ ವಕೀಲರು ಅವರನ್ನು ಆಯ್ಕೆಯನ್ನು ಮಾಡಿದ್ದೀವಿ. ಈಗಾಗಲೇ ನಾವು ಜೆ ಡಿ ಎಸ್ನ ವರಿಷ್ಠರಾದಂಥ ಕೃಷ್ಣಪ್ಪ ಅವರು ಮತ್ತು ಹೋಬಳಿ ಅಧ್ಯಕ್ಷರ ಜೊತೆಯಲ್ಲಿ ಕೂಡ ನಾವು ಮಾತಾಡಿದ್ದೀವಿ. ಸೊ ಅವರು ಕೂಡ ಇನ್ನು ಒಂದೆರಡು ದಿನದಲ್ಲಿ ಮಾತುಕತೆಯನ್ನು ಮಾಡಿ ನಮಗೆ ಬೆಂಬಲವನ್ನು ಕೂಡ ಅವರ ಜೊತೆಯಲ್ಲಿ ಕೊಡಬೇಕು ಅಂಥೇಳಿ ನಾವು ಅವರನ್ನು ಮನವೊಲಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅವರು ಕೂಡ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಈಗ ನಡೀತಕ್ಕಂಥ ಚುನಾವಣೆಯಲ್ಲಿ ನೂರಕ್ಕೆ ಇನ್ನೂರು ಭಾಗ ನಾವು ಬೇರೆಯವರು ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ ಅವರನ್ನು ಚುನಾವಣೆಯಲ್ಲಿ ಪರಾಭವಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಅಧ್ಯಕ್ಷರು ಖುದ್ದಾಗಿ ಅವರೇ ಬಂದು ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾವು ಈ ಚುನಾವಣೆಯಲ್ಲಿ ಶತಾಯಗತಾಯ ಗೆಲ್ಲೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕೋ, ಏನೇನು ತಂತ್ರಗಳನ್ನು ಮಾಡಬೇಕೋ ಎಲ್ಲವನ್ನು ಕೂಡ ನಾವು ಮಾಡ್ತೀವಿ.